ಸಂಜೆಯ ಸಮಯದಲ್ಲಿ ಮರದತ್ರ ಮಾತಾಡುವ ಜನರು, ನದಿಯತ್ರ ನೀರಿಗೋಸ್ಕರ ಬಂದಿರುವ ಜನರು, ಹಸು ಕರುಗಳು ಹಚ್ಚ ಹಸಿರಿನಿಂದ ತುಂಬಿರುವ ಸುಂದರವಾದ ಊರದು. ಈ ಗ್ರಾಮದಲ್ಲಿ ಮೋಸ, ಅಸೂಯೆ, ದ್ವೇಷ ಇದೆಲ್ಲದರಿಂದ ಹೊರಗೆ ಇತ್ತು ಈ ಗ್ರಾಮ. ಆ ಗ್ರಾಮದಲ್ಲಿ 24 ವರ್ಷದ ಚಿನ್ನ ಎನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನ ದಿನ ಆರಂಭವಾಗುವುದೇ ಅವನ ತಾಯಿಯ ಬೈಗುಳದಿಂದ. ಸೂರ್ಯ ಬಂದ್ರೂ ಕೂಡ ಇನ್ನೂ ನಿದ್ರೆ ಮಾಡ್ತಿದ್ದಾನೆ, ಎದ್ದೇಳೋ ಮೂದೇವಿ. ತಂದೆ ಒಬ್ರೇ ಹೋಗಿ ಹಾಲ್ ಕರಿತಾ ಇದ್ದಾರೆ, ನೀನು ಹೋಗಿ ಅವರಿಗೆ ಸ್ವಲ್ಪ ಸಹಾಯ ಮಾಡು. ಹೀಗೆ ತಾಯಿ ಎಷ್ಟು ಬೈತಾನೆ ಇದ್ರೂ ಕೂಡ ಆರಾಮವಾಗಿ ಎದ್ದು ಕೂರ್ತಾ ಇದ್ದ ಚಿನ್ನ. ಅಮ್ಮ, ನಾನೀಗೆ ಸಣ್ಣ ಪುಟ್ಟ ಕೆಲ್ಸ ಮಾಡೋದಿಲ್ಲ, ಈ ಆಕಾಶನೇ ಎತ್ಕೋಬಾ ಅಂತ ಹೇಳು, ಮಾಡ್ಕೊಂಬರ್ತೀನಿ. ಆದ್ರೆ ಈ ರೀತಿ ಸಣ್ಣ ಪುಟ್ಟ ಕೆಲ್ಸಗಳಾದ ಹಾಲ್ ಕರಿಯೋದು, ನೀರಾಕೋದು, ಹೂ ಕುಯ್ಯೋದು ಅಂತ ಕೆಲ್ಸನ ಹೇಳ್ಬೇಡ ಹಾಗೆ ಅಂತ ಹೇಳಿ ಹೊರಗಡೆ ಹೊರಟೋದ. ಇವನ ವಯಸ್ಸಲ್ಲಿರುವ ಮಕ್ಕಳು ಮದ್ವೆ ಮಾಡ್ಕೊಂಡು ಏನೋ ಒಂದ್ ಕೆಲ್ಸ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ, ಇವನ್ ಯಾವಾಗ ಬದ್ಲಾಗ್ತಾನೋ ಹೀಗೆ ತನ್ನೊಳಗೆ ತಾನೇ ಕೊರಗ್ತಾ ಇದ್ರು ಕಾಮಾಕ್ಷಮ್ಮ. ಚಿನ್ನ ಹೊರಗಡೆ ಬಂದು ಮುತ್ಯಾಲಮ್ಮ ಇಡ್ಲಿ ಅಂಗಡಿಗೆ ಬಂದು, ಮುತ್ಯಾಲಮ್ಮ ನನಗೆ 2 ಇಡ್ಲಿ ಕೊಡಿ, ಲೆಕ್ಕನ ನಮ್ಮ ತಂದೆ ಹೆಸರಲ್ಲಿ ಬರ್ಕೊಳ್ಳಿ ಹಾಗೆ ಅಂತ ಹೇಳಿ ಇಡ್ಲಿ ತಿಂದು ಹೊಳದತ್ರ ಮಕ್ಕಳ ಜೊತೆ ಆಟ ಆಡ್ಲಿಕ್ಕೆ ಹೋದ. ಇವನನ್ನು ನೋಡಿದ ಜನರು ಹೆಮ್ಮೆಯಾಗೆ ಬೆಳ್ದಿದ್ದಾನೆ, ಆದ್ರೆ ಮಕ್ಕಳ ಜೊತೆ ಸೇರ್ಕೊಂಡು ಆಟ ಆಡ್ತಿದ್ದಾನೆ ಹಾಗೆ ಅಂತ ಬೈತಾ ಇದ್ರು. ಮಧ್ಯಾಹ್ನದ ತನಕ ಆಟ ಆಡಿ ಮನೆಗೆ ಬಂದು, ಅಮ್ಮ ಊಟ ಕೊಡ್ತೀರಾ ಹಾಗೆ ಹೇಳಿ ಹೊಟ್ಟೆ ತುಂಬಾ ಊಟ ಮಾಡ್ತಿದ್ದ. ಆ ನಂತರ ಮರದತ್ರ ಹೋಗಿ ಮಲಗಿ ಚೆನ್ನಾಗಿ ನಿದ್ರೆ ಮಾಡ್ತಿದ್ದ. ಆಮೇಲೆ ಸಂಜೆದ ಸಮಯಕ್ಕೆ ಅಲ್ಲಿರುವ ಮುದುಕ ಮುದುಕಿ ಎಲ್ಲರ ಜೊತೆ ಮಾತನಾಡಿ ಮನೆಗೆ ಬಂದು ಚೆನ್ನಾಗಿ ಹೊಟ್ಟೆ ತುಂಬಾ ಊಟ ಮಾಡಿ ಮಲಗಿ ಆರಾಮವಾಗಿ ನಿದ್ರೆ ಮಾಡ್ತಿದ್ದ. ಇದೇ ಚಿನ್ನನ ದಿನಚರಿಯಾಗಿತ್ತು. ಇವನಿಗೆ ಮಾತ್ರ ಇವನು ಮಾಡುವುದು ಸುಖವಾಗಿದ್ದರೆ ಅವನ ತಂದೆ ತಾಯಿಗೆ ರಾತ್ರಿ ಸಮಯದಲ್ಲಿ ಇವನ ಬಗ್ಗೆ ಆಲೋಚನೆ ಮಾಡಿ ನಿದ್ರೆನೇ ಬರ್ತಿರ್ಲಿಲ್ಲ. ಮಗನ ಬಗ್ಗೆ ಆಲೋಚನೆ ಮಾಡುವಾಗ ನನಗೆ ಭಯ ಆಗ್ತಿದೆ ಕಾಮಾಕ್ಷಿ. ಹೀಗೆ ಗಂಭೀರವಾಗಿರುವ ದಿವಾಕರ ಸಮಾಧಾನವಾಗಿ ಮಾತಾಡ್ದ. ಇವನ ಸಂಪಾದನೆಯಲ್ಲೇ ನಾವು ತಿನ್ಬೇಕು ಅಂತ ಆಲೋಚನೆ ಮಾಡ್ತಿಲ್ಲ, ಆದ್ರೆ ಇವನು ಹೀಗೇನೆ ಇದ್ರೆ ಇವನ ಮುಂದಿನ ಭವಿಷ್ಯ ಏನಾಗುತ್ತೆ ಅಂತ ಭಯ ಆಗ್ತಿದೆ. ಹೌದು ರೀ, ನನಗೂ ಕೂಡ ಅದೇ ಭಯ ಆಗ್ತಿದೆ. ತಂದೆ ತಾಯಿಯಾಗಿ ಅವನನ್ನು ಒಂದು ಸರಿ ದಾರಿಗೆ ತರ್ಲಿಲ್ಲ ಅಂದ್ರೆ ಈ ಲೋಕ ನಮ್ಮನ್ನು ನೋಡಿ ಏನ್ ಹೇಳ್ತದೆ? ಇವನಿಗೆ ಪ್ರೀತಿಯಿಂದ ಹೇಳದ, ಕೋಪದಿಂದ ಹೇಳದ, ಹೇಗೇರಿ ಇವನಿಗೆ ಬುದ್ಧಿ ಹೇಳೋದು? ನಾನು ಹೋದ್ಮೇಲೆ ಅವನು ಮದುವೆಯಾಗಿ ಅವನ ಹೆಂಡತಿ ಮಕ್ಳ ಜೊತೆ ಸಂತೋಷವಾಗಿ ಇರ್ತಾನೋ. ಚೇಚೆ, ಯಾಕೇರಿ ಆ ರೀತಿ ಮಾತೇಳ್ತೀರಾ? ಅವನಿಗೆ ಒಳ್ಳೆ ಸಮಯ ಆದಷ್ಟು ಬರ್ಲಿ ಅಂತ ಕೇಳ್ಕೊಳ್ಳೋಣ. ಹೀಗೆ ಗಂಡ ಹೆಂಡತಿ ಇಬ್ರು ದುಃಖದಿಂದ ಮಾತಾಡ್ತಿದ್ರು. ತಂದೆ ತಾಯಿ ಏನ್ ಹೇಳಿದ್ರು ಕೂಡ ಚಿನ್ನ ಮಾತ್ರ ಮೈ ಬಗ್ಗಿಸಿ ಕೆಲ್ಸ ಮಾಡೋನೇ ಅಲ್ಲ.
ಒಂದು ದಿನ ದಿವಾಕರಯ್ಯ ಹೊಲಕ್ಕೆ ಕೆಲ್ಸ ಮಾಡಲು ಬೆಳಿಗ್ಗೆನೆ ಹೊರಟ್ರು. ಆದ್ರೆ ಚಿನ್ನ ಮಾತ್ರ ತುಂಬಾ ಆರಾಮವಾಗಿ ಮಲಗಿ ನಿದ್ರೆ ಮಾಡ್ತಿದ್ದ. ಅದನ್ನು ನೋಡಿದ ಕಾಮಾಕ್ಷಮ್ಮನಿಗೆ ಕೋಪ ಬಂದು ಇಡುಗುಲು ತಂದು ಒಡೆದು ಒಡೆದು ಅವನನ್ನು ಎಬ್ಬಿಸಿದ್ರು. ಎಷ್ಟು ಸಲ ನಿನ್ಗೆ ಹೇಳೋದ್ ಕಣೋ, ಈ ವಯಸ್ಸಲ್ಲಿ ನಿಮ್ ತಂದೆ ಹೊಲಕ್ಕೆ ಕಷ್ಟಪಟ್ಟು ಕೆಲ್ಸ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ, ಆದ್ರೆ ನೀನ್ ಮಾತ್ರ ಆರಾಮವಾಗಿ ಮಲಗಿ ನಿದ್ರೆ ಮಾಡ್ತಿದೀಯಾ? ನಿನ್ಗೆ ಎಷ್ಟು ಸಲ ಬುದ್ಧಿ ಹೇಳೋದು? ಹೀಗೆ 30 ವರ್ಷ ಜೊತೆಗೆ ಜೀವನ ಮಾಡಿದ ಗಂಡನ ಬಗ್ಗೆ ಚಿಂತೆ ಮಾಡ್ಕೊಂಡು ತನ್ನ ಮಗನನ್ನು ಬೈತಾ ಇದ್ರು ಕಾಮಾಕ್ಷಮ್ಮ. ಅಮ್ಮ, ನಾನ್ ನಿಮ್ಗೆ ಎಷ್ಟು ಸಲ ಹೇಳೋದು, ನಾನ್ ಕೆಲ್ಸ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ, ಗೊತ್ತಾಯ್ತಾ? ಹೀಗೆ ಚಿನ್ನ ಕೂಡ ಎದುರುತ್ರ ಮಾತಾಡ್ದ. ಇನ್ನು ಒಂದು ಮಾತ್ ಮಾತಾಡಿದ್ರೆ ನಾಲಿಗೆನ ಕಟ್ ಮಾಡ್ಬಿಡ್ತೀನಿ, ಹೋಗೋ, ನನ್ನ ಎದುರಿಗೆ ನಿಲ್ಬೇಡ. ಹೀಗೆ ಆವೇಶದಿಂದ ಮಾತಾಡಿದ್ರು. ಹೀಗೆ ತಾಯಿ ಬೈದಾಗ ತುಂಬಾ ಆವೇಶದಿಂದ ಚಿನ್ನ ಮನೆಯಿಂದ ಹೊರಗಡೆ ಬಂದ. ತಪ್ಪು ಅವನು ಮಾಡಿಲ್ಲ, ಅವನ ತಾಯಿಯೇ ತಪ್ಪು ಮಾಡಿದ್ದು ಅಂತ ಆಲೋಚನೆ ಮಾಡ್ದ. ಮರದತ್ರ ಕೂತ್ಕೊಂಡು ತನ್ನ ತಾಯಿಗೆ ಹೇಗೆ ಬುದ್ಧಿ ಹೇಳ್ಬೇಕು ಅಂತ ಆಲೋಚನೆ ಮಾಡ್ಕೊಂಡೇ ಕೂತಿದ್ದ. ಸರಿಯಾದ ಅದೇ ಸಮಯಕ್ಕೆ ಮರದತ್ರ ಕೂತಿದ್ದ ಜನರೆಲ್ಲ ಎದ್ದು ಯಾರಿಗೋ ನಮಸ್ಕಾರ ಮಾಡ್ತಾ ಇದ್ರು. ಅದನ್ನು ನೋಡಿದ ಚಿನ್ನ ಆ ಕಡೆ ನೋಡಿದಾಗ ಅಲ್ಲಿ ಬ್ರಹ್ಮೇಂದ್ರ ಮಹರ್ಷಿ ಬರ್ತಾ ಇದ್ರು. ಇವರು ಬ್ರಹ್ಮೇಂದ್ರ ಮಹರ್ಷಿ, ಇವರು ಕಾಡಲ್ಲೇ ಇರುವವರು, ಯಾವ ಕಾರಣಕ್ಕೂ ಈ ಕಡೆಲ್ಲ ಬರದಿಲ್ಲ. ಇವರು ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿದ್ದಾರೆ ಅಂದ್ರೆ ಇದು ನಾವು ಮಾಡಿದ ಪುಣ್ಯ. ಹೌದು ಹೌದು, ಇವರು ನಾವ್ ಏನ್ ಕೇಳಿದ್ರು ಕೊಡ್ತಾರೆ, ದೊಡ್ಡ ಜ್ಞಾನಿ ಇವರು. ಇದನ್ನೆಲ್ಲ ಚಿನ್ನ ಕೇಳ್ಕೊಂಡ. ತಕ್ಷಣ ಅವನಿಗೆ ಒಂದು ಉಪಾಯ ಬಂತು. ಆ ಬ್ರಹ್ಮೇಂದ್ರ ಮಹರ್ಷಿಯ ಹಿಂದೇನೆ ಹೋದ. ಮಹರ್ಷಿಯವರು ಚಪ್ಪಲಿ ಹಾಕದಿದ್ರು ಕಳ್ಳು ಮುಳ್ಳು ಕಾಲಿಗೆ ಚುಚ್ತಾನೇ ಇತ್ತು. ಆದ್ರೆ ಅವರ ಕಾಲಿನಿಂದ ರಕ್ತ ಕೂಡ ಬರಲೇ ಇಲ್ಲ. ಅದನ್ನು ನೋಡಿ ಚಿನ್ನ ಆಶ್ಚರ್ಯಪಡುತ್ತಾ ಮಹರ್ಷಿಯ ಹಿಂದೇನೆ ಕಾಡಿನೊಳಗೆ ಹಿಂಬಾಲಿಸುತ್ತಾ ಹೋಗ್ತಾ ಇದ್ದ. ಹೀಗೆ ಚಿನ್ನ ಅವರ ಹಿಂದೆ ಹೋಗ್ತಾ ಹೋಗ್ತಾ ಮಹರ್ಷಿಗೆ ಬ್ರಹ್ಮಪುತ್ರ ನದಿ ಅಡ್ಡವಾಗಿ ಸಿಕ್ತು. ತಾಯಿ, ನಿಮ್ಮ ಮಗ ನಾನು, ನನಗೆ ನೀವೇ ದಾರಿಯನ್ನು ತೋರಿಸಬೇಕು. ಹೀಗೆ ಅವರ ಕೈಯಲ್ಲಿರುವ ನೀರನ್ನು ನದಿ ಮೇಲೆ ಚೆಲ್ಲಿದ್ರು. ಆಗ ನದಿ ಅವರಿಗೆ ದಾರಿಯನ್ನು ಬಿಟ್ಟುಕೊಟ್ಟಿತು. ಇದನ್ನು ನೋಡಿದ ಚಿನ್ನ ಆಶ್ಚರ್ಯಪಟ್ಟ. ಅವನು ಭಯಪಡದೆ, ಮಹರ್ಷಿ ನಮಸ್ಕಾರ ಹಾಗೆ ಅಂತ ಹೇಳಿದ. ಮಹರ್ಷಿ ಹಿಂದೆ ತಿರುಗಿ ನೋಡಿದ್ರು. ಬಾಲಕ, ಯಾರಪ್ಪ ನೀನು? ಮಹರ್ಷಿ, ನಿಮ್ಮ ಆಶೀರ್ವಾದವನ್ನು ಕೋರಿ ಬಂದಿದ್ದೇನೆ. ಏನಪ್ಪ ಅದು? ನಿಮ್ಮ ಜೊತೆ ಏನ್ ಕೇಳಿದ್ರು ನೀವು ಕೊಡ್ತೀರಂತೆ. ನಾನು ಏನ್ ಕೇಳಿದ್ರೂ ಮಾಡಿಕೊಡುವ ವ್ಯಕ್ತಿ ಬೇಕು, ಕೊಡಿ ನನಗೆ. ಹೀಗೆ ಒಂದು ವಿಚಿತ್ರವಾದ ಕೋರಿಕೆಯನ್ನಿಟ್ಟ. ಮಹರ್ಷಿಗೆ ಇದೆಲ್ಲ ವಿಚಿತ್ರ ಅಂತ ಗೊತ್ತಾದ್ರೂ ಅವರು ದಿವ್ಯ ದೃಷ್ಟಿಯಲ್ಲಿ ಎಲ್ಲವನ್ನೂ ನೋಡಿದ್ರು. ವಿನಾಶಕಾಲೇ ವಿಪರೀತ ಬುದ್ಧಿ.
ಹೀಗೆ ಮನಸ್ಸಲ್ಲಿ ಆಲೋಚನೆ ಮಾಡಿಕೊಂಡು, ನೀನು ಕೇಳಿದ ವರ ತುಂಬಾ ಸ್ವಾರ್ಥತನದಿಂದ ಕೂಡಿದೆ, ಅದನ್ನು ಕೊಡಲು ಸಾಧ್ಯವಿಲ್ಲ ಹೀಗೆ ಮುಖಕ್ಕೆ ನೇರವಾಗಿ ಹೇಳಿದ್ರು. ನೀವು ಮಾತ್ರ ನನಗೆ ವರ ಕೊಡದಿದ್ರೆ ನಾನು ಇಲ್ಲೇ ನದಿಗೆ ಹಾರಿ ಜೀವವನ್ನು ಕಳ್ಕೋತೀನಿ ಹಾಗೆ ಅಂತ ಹಠ ಮಾಡಿ ಹೇಳಿದ. ಮಹರ್ಷಿ ಇವನು ಮಾತು ಕೇಳುವವನು ಅಲ್ಲ ಅಂತ ಅರ್ಥ ಮಾಡ್ಕೊಂಡ್ರು. ನೋಡಪ್ಪ, ನೀನು ಜೀವವನ್ನು ಕಳೆದುಕೊಳ್ಳಬೇಡ. ನೀನು ಕೇಳಿದ ವರವನ್ನು ನಾನು ಖಂಡಿತವಾಗಿ ಕೊಡ್ತೀನಿ. ಹೌದಾ ಸ್ವಾಮಿ, ನಿಮಗೆ ತುಂಬಾ ಧನ್ಯವಾದಗಳು ಸ್ವಾಮಿ. ಹೀಗೆ ಕಣ್ಣೀರನ್ನು ಹಾಕಿಕೊಂಡು ಧನ್ಯವಾದವನ್ನು ಹೇಳಿದ. ಆದರೆ ಒಂದು, ನಾನ್ ನಿನಗೆ ನೀಡ್ತಾ ಇರುವುದು ಕೆಲಸ ಮಾಡುವ ರಾಕ್ಷಸನನ್ನು. ನೀನು ಏನ್ ಕೇಳಿದ್ರೂ ಅವನು ಆ ಕೆಲಸವನ್ನು ಮಾಡಿಕೊಡ್ತಾನೆ. ನೀನು ಕೆಲಸ ಕೊಡದಿದ್ದರೆ ಅವನು ನಿನ್ನನ್ನೇ ಕೊಂದು ತಿಂತಾನೆ. ಅದೆಲ್ಲ ಪರವಾಗಿಲ್ಲ ಮಹರ್ಷಿ, ಅದನ್ನೆಲ್ಲ ನಾನ್ ನೋಡ್ಕೋತೀನಿ ಹೀಗೆ ಚಿಂತೆಯಿಲ್ಲದೆ ಹೇಳಿದ. ಹೀಗೆ ಮಹರ್ಷಿ ತಥಾಸ್ತು ಅಂತ ಮಾಯವಾದರು. ಆಗ ಕೆಲಸ ಮಾಡುವ ರಾಕ್ಷಸ ಪ್ರತ್ಯಕ್ಷನಾದ. ಕೆಲಸ ಕೆಲಸ ಹೀಗೆ ಹಸಿವಿನಿಂದ ಕೇಳ್ತಾ ಇದ್ದ. ಏಯ್, ಗಾಳಿಯಲ್ಲಿ ನನ್ನ ಊರೊಳಗೆ ಕರ್ಕೊಂಡೋಗು ಹೀಗೆ ಆಜ್ಞೆಯನ್ನು ಮಾಡಿದ. ಆಗ ಆ ರಾಕ್ಷಸ ಚಿನ್ನನ ಎತ್ಕೊಂಡು ಗಾಳಿಯಲ್ಲಿ ತೇಲ್ಕೊಂಡು ಊರೊಳಗೆ ಬಂದ್ರು. ನನಗೆ ಒಂದು ಬಂಗ್ಲೆ ಬೇಕು ಹೀಗೆ ಚಿನ್ನ ಕೇಳಿದಾಗ ಆ ರಾಕ್ಷಸ ಸ್ವತಃ ಒಂದು ಮನೆಯನ್ನು ನಿರ್ಮಾಣ ಮಾಡಿದ. ನಾನು ನಮ್ ತಂದೆ ತಾಯಿಯ ಬಳಿ ಹೋಗಿ ಬರ್ತೀನಿ, ಬರುವಷ್ಟರಲ್ಲಿ ರೂಮಿನಲ್ಲಿ ಹಣ, ಇನ್ನೊಂದು ರೂಮಿನಲ್ಲಿ ಚಿನ್ನ, ಇನ್ನೊಂದು ರೂಮಿನಲ್ಲಿ ವಜ್ರ ಇರಬೇಕು. ಆ ರಾಕ್ಷಸನಿಗೆ ಕೆಲಸ ಕೊಟ್ಟು ಚಿನ್ನ ತಂದೆ ತಾಯಿಯನ್ನು ನೋಡಲು ಬಂದಿದ್ದ. ಅಮ್ಮ, ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಮಾಡಿದ್ರೆ ಅಂತ ಕೆಲ್ಸನೇ ನಾನ್ ಮಾಡೋದು ಅಂತ. ನಾನು ಯಾವ ಕೆಲ್ಸ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ ಹೀಗೆ ಸ್ವಲ್ಪ ಗರ್ವದಿಂದ ಹೇಳಿದ. ಇನ್ ಮುಂದೆ ನೀವು ಕೆಲಸ ಮಾಡುವ ಅವಶ್ಯಕತೆ ಇಲ್ಲ, ಕಷ್ಟಪಡುವ ಅವಶ್ಯಕತೆ ಇಲ್ಲ, ನನ್ನ ಜೊತೆ ಬನ್ನಿ ಹೀಗೆ ಹತ್ತಿರಕ್ಕೆ ಕರೆದುಕೊಂಡ. ಕಾಮಾಕ್ಷಮ್ಮ ಹತ್ತಿರಕ್ಕೆ ಬಂದು, ಚಿನ್ನ, ನೀನು ಯಾವ ಕೆಲಸ ಮಾಡಿದೀಯ ಅಂತ ಅರ್ಥ ಆಗಿದೆ. ಆದ್ರೆ ಕಷ್ಟಪಡದೆ ಬಂದಿರೋದು ಯಾವುದೂ ಕೂಡ ನಮ್ಮ ಕೈಯಲ್ಲಿ ನೆಲೆಯಾಗಿ ನಿಲ್ಲುವುದಿಲ್ಲ. ಇಷ್ಟೊಂದು ಕಡಿಮೆ ಸಮಯದಲ್ಲಿ ನೀನು ಸಂಪಾದನೆ ಮಾಡಿದೀಯಾ ಅಂದ್ರೆ ಅದು ತುಂಬಾ ಕೆಟ್ಟದಾದ ಕೆಲ್ಸನೇ ಆಗಿರಬೇಕು. ನೀನು ಆ ಕೆಲ್ಸನ ಬಿಟ್ಬಿಡಪ್ಪ. ತಪ್ಪು ಮಾಡುವಾಗ ಚೆನ್ನಾಗೇ ಇರುತ್ತೆ, ಆನಂತರ ಬರುವಂತಹ ಕಷ್ಟವನ್ನು ಎದುರಿಸುವುದು ಸಾಧ್ಯವಿಲ್ಲ. ಹಾಗೆ ಹೇಳಿದಾಗ ಆ ಮಾತು ಚಿನ್ನನಿಗೆ ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ನಾನು ಚೆನ್ನಾಗಿದ್ರೆ ನೀವು ನೋಡಿ ಸಂತೋಷ ಪಡ್ತೀರಾ ಅಂದಿದ್ರೆ ನೀವೇನೆ ಹೀಗೆ ಮಾತಾಡ್ತಿದ್ದೀರಾ, ಹೀಗೆ ಕೋಪ ಮಾಡ್ಕೊಂಡ್ ಬಂದೇ ಬಿಟ್ಟ. ಈ ಕಡೆ ಆ ರಾಕ್ಷಸ ಕೆಲ್ಸ ಕೆಲ್ಸ ಅಂತ ಕಿರಿಚ್ತಾ ಇದ್ದ. ಏಯ್, ನನಗೆ ಒಂದು ಒಳ್ಳೆ ಭೋಜನವನ್ನು ಏರ್ಪಾಡು ಮಾಡು ಹಾಗೆ ಹೇಳಿದಾಗ ಒಂದು ಚಿಟಿಕೆಯಲ್ಲಿ ಏರ್ಪಾಡು ಮಾಡಿದ ರಾಕ್ಷಸ. ನನಗೆ ಕೆಲ್ಸ ಇಲ್ಲ, ಕೆಲ್ಸ ಕೊಡು, ಕೆಲ್ಸ ಕೊಡು ಹೀಗೆ ಕಿರ್ಚಿಕೊಂಡೇ ಇದ್ದ. ಚಿನ್ನನಿಗೆ ಆ ರಾಕ್ಷಸನಿಗೆ ಏನ್ ಕೆಲ್ಸ ಕೊಡ್ಬೇಕು ಅಂತ ಆಲೋಚನೆನೇ ಬಂದಿಲ್ಲ. ನೀನು ಕೆಲ್ಸ ಕೊಡದಿದ್ರೆ ನಿನ್ನನ್ನು ಕೊಂದು ತಿಂತೀನಿ ಹೀಗೆ ರಾಕ್ಷಸ ಚಿನ್ನನನ್ನು ಅಟ್ಟಿಸಿಕೊಂಡು ಬಂದ. ಆಗ ಚಿನ್ನ ಅಲ್ಲಿಂದ ಓಡಲು ಆರಂಭಿಸಿ ಆ ರಾಕ್ಷಸ ಇವನನ್ನು ಹಿಂಬಾಲಿಸುತ್ತಾನೇ ಇದ್ದ.
ಚಿನ್ನ ಓಡಿ ಬಂದು ಮಹರ್ಷಿಯ ಕಾಲಿಗೆ ಬಿದ್ದ. ಮಹರ್ಷಿಯವರೇ, ನನ್ನನ್ನು ಕಾಪಾಡಿ, ಕಾಪಾಡಿ. ಮಹರ್ಷಿ ಆ ರಾಕ್ಷಸನನ್ನು ನಿಲ್ಲಿಸಿದ್ರು. ಸ್ವಾಮಿ, ನನಗೆ ಬುದ್ಧಿ ಬಂತು. ನನಗೆ ಈ ರಾಕ್ಷಸ ಬೇಡ, ನೀವೇ ತಗೊಳ್ಳಿ, ತಗೊಳ್ಳಿ. ಈ ಕೆಲಸ ಮಾಡುವ ರಾಕ್ಷಸ ಮಾಯವಾದ್ರೆ ಅವನು ಸೃಷ್ಟಿ ಮಾಡಿದಂತಹ ಎಲ್ಲ ವಸ್ತುಗಳು ಕೂಡ ಮಾಯ ಆಗುತ್ತೆ. ಪರವಾಗಿಲ್ಲ ಸ್ವಾಮಿ, ನನಗೆ ಏನೂ ಬೇಡ, ಇವನನ್ನು ತಗೊಳ್ಳಿ ಸಾಕು. ಮಹರ್ಷಿ ನೀರನ್ನು ಆ ರಾಕ್ಷಸನ ಮೇಲೆ ಎರಚಿದ್ರು. ತಕ್ಷಣ ರಾಕ್ಷಸ ಮಾಯವಾದ. ಅಂದ್ರೆ ನಿನಗೆ ಶಕ್ತಿ ಇದೆ, ಆಲೋಚನೆ ಮಾಡುವ ಬುದ್ಧಿಯೂ ಇದೆ, ಬುದ್ಧಿಯೂ ಕೂಡ ಇದೆ. ಇಷ್ಟೊಂದು ಆಯುಧಗಳು ಇದ್ರೂ ಕೂಡ ನೀನು ಕೆಲಸ ಮಾಡೋದಿಲ್ಲ. ಇನ್ಮುಂದೆ ಕಷ್ಟಪಟ್ಟು ಕೆಲಸ ಮಾಡು. ನೀನು ಕೆಲಸ ಮಾಡಿದ್ರೆ ವಿಜಯ ನಿನ್ನದೇ ಆಗುತ್ತೆ. ಹೀಗೆ ಬುದ್ಧಿ ಹೇಳಿ ಕಳಿಸಿದ್ರು. ಚಿನ್ನ ಅಲ್ಲಿಂದ ಓಡಿ ಬಂದು ತಂದೆ ತಾಯಿಯ ಕಾಲಿಗೆ ಬಿದ್ದ. ತಂದೆ ತಾಯಿಯ ಬಳಿ ಕ್ಷಮೆಯನ್ನು ಕೇಳಿ ಅವರ ಕಾಲಿಗೆ ಬಿದ್ದ. ಮಗನ ಮೇಲೆ ಇರುವ ಪ್ರೀತಿಯಿಂದ ತಂದೆ ತಾಯಿ ಚಿನ್ನನನ್ನು ಮನ್ನಿಸಿದ್ರು. ಅಪ್ಪ, ನಾನ್ ಮೈ ಬಗ್ಗಿಸಿ ಕೆಲಸ ಮಾಡ್ತೀನಿ, ನನಗೆ ಯಾವ್ದಾದ್ರೂ ಕೆಲಸ ಕೊಡಿ ಹಾಗೆ ಅಂತ ಕೇಳಿದ. ದಿವಾಕರ ಮಗನನ್ನು ತಂಬಿಕೊಂಡು ತನ್ನ ಗೆಳೆಯನಾದ ರಾಜಾರಾಮ್ನ ಬೆಲ್ಲದ ಅಂಗಡಿಗೆ ಸೇರಿಸಿದ. ಸ್ವಲ್ಪ ದಿನದಲ್ಲೇ ರಾಜಾರಾಮ್ಗೆ ಚಿನ್ನ ಮೇಲೆ ನಂಬಿಕೆ ಬಂತು. ಅವರ ಅಂಗಡಿಯ ಜವಾಬ್ದಾರಿಯನ್ನು ಕೊಟ್ರು. ಹಾಗೇನೆ ತಮ್ಮ ಒಬ್ಬಳೇ ಮಗಳನ್ನು ಕೂಡ ಮದ್ವೆ ಮಾಡಿಕೊಟ್ರು. ಕಷ್ಟಪಟ್ಟು ಬಂದಿರುವ ಈ ವಿಜಯವನ್ನು ನೋಡಿ ತುಂಬಾನೇ ಸಂತೋಷಪಟ್ಟ ಚಿನ್ನ. ಚಿನ್ನ ಬುದ್ಧಿ ಬಂದು ಒಳ್ಳೆಯವನಾದ ಕಾರಣ ತಂದೆ ತಾಯಿ ಕೂಡ ಸಂತೋಷಪಟ್ರು. ಅಂದಿನಿಂದ ಯಾವ ಚಿಂತೆನೂ ಇಲ್ಲದೆ ಚಿನ್ನ ತಂದೆ ತಾಯಿ ನಿದ್ರೆ ಮಾಡಿದ್ರು. ಏಕನಾಥ ಹೊಲದಲ್ಲಿ ನಡ್ಕೊಂಡ್ ಬರ್ತಾ ಇದ್ದ. ಕೂಲಿ ಜನಗಳು ಹೊಲದಲ್ಲಿ ಕೂಲಿ ಕೆಲಸವನ್ನು ಮಾಡ್ಕೊಂಡು ಏಕನಾಥನನ್ನು ನೋಡಿ ನಮಸ್ಕಾರ ಮಾಡ್ತಾ ಇದ್ರು. ಅಯ್ಯ ನಮಸ್ಕಾರ, ಅಯ್ಯ ನಮಸ್ಕಾರ. ಹೀಗೆ ನಮಸ್ಕಾರ ಮಾಡ್ತಾ ಇದ್ದಾಗ ಏಕನಾಥ ಅವರಿಗೆ ನಮಸ್ಕಾರವನ್ನು ಮಾಡಿ ಹೊಲದಲ್ಲಿ ಒಂದು ಮರದ ಕೆಳಗೆ ಬಂದು ಕೂತ. ಇವತ್ತು ಶನಿವಾರ ಅಲ್ವಾ, ಬಂಡ್ರೋ, ನಿಮ್ಮ ಲೆಕ್ಕ ಏನಿದೆ ಅಂತ ನೋಡಿ ನಿಮ್ಗೆ ಸಂಬಳ ಕೊಡ್ತೀನಿ ಬನ್ನಿ. ಕೂಲಿ ಜನರು ಸಾಲಾಗಿ ಬಂದು ಸಾಲಿನಲ್ಲಿ ನಿಂತ್ರು. ಸೋಮು, ನೀನು 10 ದಿನ ಕೆಲಸ ಮಾಡಿದೀಯ. ರಂಗ, ನಿಂದು 7 ದಿನ. ಏ ಕಿಟ್ಟಿ, ನಿನ್ನ ಹೆಂಡತಿನ ಅವಳ ತವರು ಮನೆಗೆ ಬಿಡಕ್ಕೋಗಿದ್ದಲ್ಲ, ನಿಂದು 4 ದಿನ. ಹೀಗೆ ಎಲ್ಲರಿಗೆ ಹಣವನ್ನು ಕೊಡ್ತಾ ಇದ್ದ. ತಗೊಳ್ಳಿ ತಗೊಳ್ಳಿ ಅಂತ ಜೋರಾಗಿ ಬೊಬ್ಬೆ ಹಾಕೊಂಡು ಹೇಳ್ತಾ ಇದ್ದ. ಅವನು ನಿಜವಾಗ್ಲೂ ಮನೆಯ ಹೊರಗಡೆ ಇರುವ ಮಂಚದ ಮೇಲೆ ಮಲಗಿದ್ದ. ರಂಗೋಲಿಯನ್ನು ಹಾಕ್ತಾ ಇದ್ದ ಅವನ ಹೆಂಡತಿ ಸುಗುಣ ನೀರನ್ನು ಹಾಕಿದ್ಲು. ಏಕನಾಥಂ ದಿಢೀರಂತ ಎದ್ದು ಕೂತ. ಅದೆಲ್ಲ ಕನ್ಸು ಅಂತ ಏಕನಾಥನಿಗೆ ಆವಾಗ್ಲೇ ಅರ್ಥ ಆಗಿದ್ದು. ಏನೇ ಚಿನ್ನದಂತಹ ಕನ್ಸುನ ಕೆಡ್ಸ್ಬಿಟ್ಟೆಲ್ಲ ಕಣೇ, ಹಾಗೆ ಹೇಳಿ ಮಂಚದಿಂದ ಎದ್ದು ಕೂತ.
ಏನೋ ಅದು ಚಿನ್ನದಂತಹ ಕನ್ಸು. ನಾನು ಜಮೀನ್ದಾರರಾಗಿ ಎಲ್ಲರಿಗೂ ಕೂಲಿ ಹಣವನ್ನು ಕೊಡ್ತಾ ಇದ್ದೀನಿ. ಹಗಲ್ ಕನ್ಸು ಕಂಡ್ರೆ ಅದು ನೆನ್ಸಾಗುತ್ತಾ? ಹಾಗಾದ್ರೆ ರಾತ್ರಿ ಕನ್ಸು ಕಂಡ್ರೆ ನೆನಸಾಗುತ್ತಾ? ಆ ಮತ್ತೆ ಹೇಳಿ, ನಾನ್ ಕೇಳಿ ನಗ್ತೀನಿ. ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ಮಾತ್ರ ಜಮೀನ್ದಾರರಾಗೋದು. ಶ್ರೀ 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 ಕೃಷ್ಣಸ್ವಾಮೀಜಿ ಹೇಳಿದ್ರಲ್ವಾ, ನಂದು ಅದೃಷ್ಟದ ಜಾತಕ ಅಂತ, ಒಂದಲ್ಲ ಒಂದಿನ ನಾನು ಜಮೀನ್ದಾರರಾಗ್ತೀನಿ. ನಮ್ಮ ಜೀವನ ನಮ್ಮ ಕೈಯಲ್ಲಿದೆ ಹೊರತು ನಮ್ಮ ಕೈಯಲ್ಲಿರುವ ರೇಖೆಯಲ್ಲಿ ಅಲ್ಲ ರೀ. ಏಯ್ ಮುಚ್ಚುಬಾಯಿ, ಕೈ ರೇಖೆಯಲ್ಲಿ ಜೀವನದ ರೇಖೆನೇ ಇರುತ್ತೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಹೀಗೆ ಸುವರ್ಣ ತನ್ನ ಗಂಡನನ್ನು ಹೇಗೆ ಬದಲಾಯಿಸೋದು ಅಂತ ತಲೆಗೆ ತಟ್ಕೊಂಡ್ಲು. ಏಕನಾಥ ಬೇವಿನ ಕಡ್ಡಿಯಿಂದ ಹಲ್ಲನ್ನು ಉಜ್ಜಿ ಈರುಳ್ಳಿ ನೆಂಚ್ಕೊಂಡು ಗಂಜಿ ಕುಡಿತಾ ಇದ್ದ. ಆ ನಂತರ ಆಲದ ಮರದ ಕೆಳಗೆ ಹೋಗಿ ತನ್ನ ಗೆಳೆಯರ ಜೊತೆ ಮಾತಾಡ್ತಾ ಇದ್ದ. ಆ ನಂತರ ಮನೆಗೆ ಬಂದು ಚೆನ್ನಾಗಿ ಊಟ ಮಾಡಿ ನಿದ್ರೆ ಮಾಡಿ ಮತ್ತೆ ಪುನಃ ಸಂಜೆ ಎದ್ದು ರಸ್ತೆಯಲ್ಲಿ ಹೋಗುವ ಬರೋರನ್ನು ನೋಡಿ ಕತೆಯನ್ನು ಮಾತಾಡ್ತಾ ಇದ್ದ. ಇದನ್ನು ನೋಡ್ತಾ ಇರುವ ಅಪೂರ್ಣನಿಗೆ ತುಂಬಾನೇ ಕೋಪ ಬಂತು. ಒಂದು ದಿನ ತನ್ನ ಗಂಡ ಕೂತ್ಕೊಂಡು ಊಟ ಮಾಡ್ತಾ ಇರುವಾಗ ಪ್ರೀತಿಯಿಂದ ಪಕ್ಕದಲ್ಲೇ ಕೂತು ಹೀಗೆ ಹೇಳಿದ್ಲು, ಏನ್ರಿ ಕನ್ಸು ಕಾಣ್ತಾ ಇದ್ರೆ ಜಮೀನ್ದಾರರಾಗೋದಿಲ್ಲ ರೀ, ಕಷ್ಟಪಟ್ಟು ಕೆಲ್ಸ ಮಾಡ್ರಿ, ನೀವು ಬೇಗ ಜಮೀನ್ದಾರರಾಗ್ತೀರಾ. ಜಮೀನ್ದಾರರು ಕೂಲಿ ಕೆಲ್ಸ ಮಾಡಿದ್ರೆ ನೋಡಕ್ ಚೆನ್ನಾಗಿರುತ್ತಾ? ಕೂಲಿ ಕೆಲ್ಸ ಮಾತ್ರ ಅಲ್ಲ ರೀ, ಯಾವ ಕೆಲ್ಸ ಕಷ್ಟಪಟ್ಟು ಮಾಡಿದ್ರು ಕೂಡ ಜಮೀನ್ದಾರರಾಗ್ತಾರೆ. ಆದ್ರೆ ಹಗಲ್ ಕನ್ಸು ಕಾಣ್ತಾ ಇದ್ರೆ ಜಮೀನ್ದಾರರಾಗಲ್ಲ. ನನಗೆ ಯಾವಾಗ ಏನ್ ಮಾಡ್ಬೇಕು ಅಂತ ಚೆನ್ನಾಗ್ ಗೊತ್ತು. ಅದಲ್ಲ ರೀ. ಏ ಬಾಯಿ ಮುಚ್ಚು. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟೋದ. ಅಪೂರ್ಣನಿಗೆ ತನ್ನ ಗಂಡ ಬದ್ಲಾಗೋದಿಲ್ಲ ಅಂತ ಚೆನ್ನಾಗಿ ಗೊತ್ತಾಯ್ತು. ಏಕನಾಥ ಮಾತ್ರ ಏನು ಮಾತನಾಡದೆ ಸ್ವಾಮೀಜಿಯ ಬಳಿ ಹೋದ. ಏಕನಾಥ, ಏನು ಈ ಸಮಯದಲ್ಲಿ ಬಂದಿದ್ಯಾ ಅಲ್ಲ? ಸ್ವಾಮಿ, ನಾನು ಎಷ್ಟೋ ವರ್ಷಗಳಿಂದ ನೋಡ್ತಾ ಇದ್ದೀನಿ, ನಾನು ಯಾವಾಗ ಜಮೀನ್ದಾರರಾಗೋದು? ಆಯ್ತೀಯಪ್ಪ, ನೀನು ಖಂಡಿತವಾಗಿ ಜಮೀನ್ದಾರರಾಯ್ತೀಯ. ಎಲ್ಲದಕ್ಕೂ ಕಾಲ ಬರ್ಬೇಕಲ್ವಾ? ಇವತ್ತು ತುಂಬಿದ ಹುಣ್ಣಿಮೆ, ಇವತ್ತು ನೀನು ಕಬ್ಬಿನ ತೋಟದಲ್ಲಿ ಕೂತು ಧ್ಯಾನ ಮಾಡು. ಹೌದಾ? ಹಾಗಾದ್ರೆ ಇವಾಗ್ಲೇ ಹೋಗಿ ಧ್ಯಾನ ಮಾಡ್ತೀನಿ ಸ್ವಾಮಿ. ಹಾಗೆ ಹೇಳಿ ಸಂತೋಷದಿಂದ ಹೊರಟ. ಏಕನಾಥ, ನಿಲ್ಲು ನಿಲ್ಲು, ನೀನು ಕಬ್ಬಿನ ತೋಟದಲ್ಲಿ ತಾನೇ ಧ್ಯಾನ ಮಾಡೋದು? ನನ್ನ ಕಬ್ಬಿನ ತೋಟ ಉತ್ತರ ದಿಕ್ಕಿನಲ್ಲಿದೆ, ಅಲ್ಲೇ ಹೋಗಿ ಧ್ಯಾನ ಮಾಡು. ಹಾಗೆ ಹೇಳಿ ಅವನನ್ನು ಕಳಿಸಿದ್ರು. ಕೃಷ್ಣಸ್ವಾಮೀಜಿ ತನ್ನ ಬುದ್ಧಿವಂತಿಕೆಯಿಂದ ಏಕನಾಥನನ್ನು ತನ್ನ ಕಬ್ಬಿನ ತೋಟಕ್ಕೆ ಕಾವಲುಗಾರನಾಗಿ ಇಟ್ಟುಕೊಂಡ. ಹೀಗೆ ಈ ವ್ಯಕ್ತಿ ಜಾತಕದ ಹೆಸರೇಳಿ ಏಕನಾಥನನ್ನು ಏಮಾರಿಸ್ತಾ ಇದ್ದ. ಏಕನಾಥ ಮಾತ್ರ ಹಗಲು ಕನಸು ಕಂಡ್ಕೊಂಡು ಅವನ ಜೀವನವನ್ನು ನಾಶ ಮಾಡ್ಕೊಳ್ತಾ ಇದ್ದ. ಅಪೂರ್ಣ ಮಾತ್ರ ಅವನ ಗಂಡನ ಬಗ್ಗೆ ಆಲೋಚನೆ ಮಾಡ್ತಿದ್ಲು.
ಸುವರ್ಣ ಮನೆಯಲ್ಲಿ ಕೂತ್ಕೊಂಡು ಹೂವನ್ನು ಕಟ್ತಾ ಇದ್ಲು. ಆಗ ಸುವರ್ಣಳ ತಾಯಿಯಾದ ಪಾರ್ವತಮ್ಮ ಅವಳನ್ನು ನೋಡಲು ಬಂದ್ರು. ಅವರನ್ನು ನೋಡಿ ಸುವರ್ಣ ತುಂಬಾನೇ ಸಂತೋಷಪಟ್ಟು ತಟ್ಟೆಯನ್ನು ಕೆಳಗಿಟ್ಲು. ಅಮ್ಮ, ಇದೇನಾ ಬರದು? ಬನ್ನಿ ಬನ್ನಿ ಕೂತ್ಕೊಳ್ಳಿ ಹಾಗೆ ಹೇಳಿ ಅತಿಥಿ ಸತ್ಕಾರ ಮಾಡಿ ಮಾತನಾಡುತ್ತಾ ಇದ್ಲು. ಪಾರ್ವತಮ್ಮ ಹೆಸರಿಗೆ ಮಾತ್ರ ಮಾತಾಡ್ತಾ ಇದ್ಲು, ಆದ್ರೆ ಮುಖವನ್ನು ಚಪ್ಪೆ ಮಾಡ್ಕೊಂಡಿದ್ಲು. ಅದನ್ನು ನೋಡಿ, ಏನಮ್ಮ ಮುಖ ಒಂಥರ ಇದೆ, ಏನಾಯ್ತು? ನೀನು ನನ್ ಜೊತೆ ಸೇರಿ ಮನೆಗೆ ಬಾಮ್ಮ, ಗಂಜಿ ಆದ್ರೂ ಸರಿ ಮನೆಯಲ್ಲೇ ಕುಡಿಬೋದು. ಏನಮ್ಮ ಏನಾಯ್ತು? ಇನ್ನೇನೇ ಆಗ್ಬೇಕು, ಹಗಲು ಕನ್ಸ್ ಕಂಡ್ಕೊಂಡು ಜೀವನ ನಡೆಸ್ತಾ ಇರುವನ್ ಜೊತೆ ನೀನ್ ಜೀವನ ಮಾಡ್ಬೇಕಾ ಹೇಳು? ಆ ಅದಕ್ಕೆ ಅಂತ ತಾಯಿ ಮನೆಗೆ ಬಂದ್ಬಿಡು ಅಂತ ಹೇಳ್ತಿದ್ದೀನಿ. ಏನಮ್ಮ ಹಾಗೆ ಹೇಳ್ತಾ ಇದ್ದೀರಾ? ನಾನ್ ಅವ್ರನ್ನ ಹೇಗಮ್ಮ ಬಿಟ್ಟು ಬರೋದು? ಅವ್ರೇನು ಕುಡ್ಕನೂ ಅಲ್ಲ, ಬೀದಿ ಸುತ್ತುವ ಮನುಷ್ಯನೂ ಅಲ್ಲ, ಹೇಗಮ್ಮ ಬಿಟ್ಟು ಬರೋದು? ಹಾಗಾದ್ರೆ ಜೀವನ ಪೂರ್ತಿ ಹೀಗೇನೆ ಇರ್ತೀಯಾ? ನನ್ ಗಂಡನ ಹೇಗೆ ಬದಲಾಯಿಸೋದು ಅಂತ ನಂಗೆ ಗೊತ್ತಮ್ಮ. ಹೀಗೆ ಖಡಾಖಂಡಿತವಾಗಿ ಹೇಳಿದಾಗ ಪಾರ್ವತಮ್ಮ ಏನೂ ಮಾತನಾಡದೆ ಕೋಪದಿಂದ ಅಲ್ಲಿಂದ ಹೊರಟೋದ್ರು. ಹೇಗಾದ್ರೂ ಏಕನಾಥನನ್ನು ಬದಲಾಯಿಸ್ಬೇಕು ಅಂತ ಸುವರ್ಣ ಕಾಯ್ಕೊಂಡಿದ್ಲು. ಒಂದು ದಿನ ಬೆಳಿಗ್ಗೆ ಏಕನಾಥಂ ಎದ್ದೇಳುವಾಗ ಅವನ ಮುಂದೆನೆ ಸುವರ್ಣ ಕೂತಿದ್ಲು. ಏನೇ ಇದು, ಬೆಳಿಗ್ಗೆನೆ ದೆವ್ವದ ಹಾಗೆ ಮುಂದೆ ಕೂತಿದೀಯಾ? ಏನ್ರಿ, ನಿಮ್ನ ನೋಡಕ್ಕೆ ಕೃಷ್ಣ ಸ್ವಾಮೀಜಿ ಬಂದಿದ್ರು. ಏನು, ಸ್ವಾಮೀಜಿ ಬಂದಿದ್ರಾ? ರೀ, ನಮ್ಮ ಮನೆ ಮುಂದೆ ನಿಧಿ ಇದೆ ಅಂತೆ, ಅದ್ರ ಬಗ್ಗೆ ನಿಮ್ ಜೊತೆ ಹೇಳಕ್ ಕೇಳಿದ್ರು. ಏನು ನಿಧಿಯಾ? ಯಾಕೆ ನನ್ ಜೊತೆ ಹೇಳಲಿಲ್ಲ? ಅವರಿಗೆ ಏನೋ ಧ್ಯಾನ ಇದೆ ಅಂತೆ, ಅದ್ನ ಮಾಡ್ಲಿಕ್ಕೆ ಹೋಗ್ಬೇಕಂತೆ, ಅದಕ್ಕೇನೆ ನೀವು ನಿದ್ರೆ ಮಾಡ್ತಿದ್ರಲ್ವಾ, ಆ ವಿಷಯನ ನನ್ ಜೊತೆ ಹೇಳ್ಬಿಟ್ಟು ಹೋದ್ರು. ಹೀಗೆ ಏಕನಾಥ ಹಿಂದೆ ಮುಂದೆ ಆಲೋಚನೆ ಮಾಡದೆ ಗುಡ್ಲಿಯನ್ನು ತೆಗೆದುಕೊಂಡು ಮಣ್ಣನ್ನು ಅಗೆಯಲು ಆರಂಭಿಸಿದ. ಸುವರ್ಣ ಅಲ್ಲಿ ಮಣ್ಣು ತೆಗಿರಿ, ಇಲ್ಲಿ ಮಣ್ಣು ತೆಗಿರಿ ಅಂತ ಹೇಳ್ತಾನೇ ಇದ್ಲು. ಸುವರ್ಣ ಹೇಳುವ ಕಡೆ ಎಲ್ಲ ಮಣ್ಣನ್ನು ತೆಗಿತಾನೇ ಇದ್ದ. ಬೆಳಿಗ್ಗೆನೆ ಸುವರ್ಣ ಮತ್ತೆ ಗಂಡನ ಬಳಿ ಬಂದು, ಏನ್ರಿ ಸ್ವಾಮೀಜಿಯವರು ಬಂದಿದ್ರು, ನಿಧಿ ಇಲ್ಲಿಲ್ಲ ಅಂತೆ, ಬಾವಿಯೊಳಗೆ ಇದೆ ಅಂತ ಹೇಳಿದ್ರು. ಹೌದಾ, ಸರಿ, ಅವ್ರು ಹೇಳಿದ್ರೆ ಸರಿಯಾಗಿನೇ ಇರುತ್ತೆ ಹಾಗೆ ಅಂತ ಏಕನಾಥ ಹೇಳಿ ಬಾವಿಯ ಕಡೆಗೆ ಹೋದ. ಏಕನಾಥಂ ಬಾವಿಯಿಂದ ನೀರು ತೆಗಿತಾ ಇದ್ದಾಗ ಸುವರ್ಣ ಕಾಲುವೆಗಳನ್ನು ಮಾಡಿದ್ಲು. ಈ ನೀರು ಇಲ್ಲಿ ನಿಂತ್ರೆ ಸೊಳ್ಳೆ ಬರುತ್ತೆ ಕಣ್ರಿ ಹಾಗೆ ಅಂತ ಏನೋ ಒಂದು ಹೇಳಿದ್ಲು. ಆದ್ರೆ ಏಕನಾಥನಿಗೆ ಏನೂ ಕೂಡ ಅರ್ಥವಾಗಲಿಲ್ಲ. ಅವನು ಜಮೀನ್ದಾರರಾಗ್ತಾನೆ ಅಂತ ಮಾತ್ರ ಅವನ ಮನ್ಸಲ್ಲಿ ಆಲೋಚನೆ ಇತ್ತು. ಆ ದಿನವಿಡೀ ನೀರ್ನ ತೆಗಿತಾನೇ ಇದ್ದ.
ನಿಧಿ ಸಿಕ್ಕಿಲ್ಲ ಅಂತ ಮನೆಯೊಳಗೆ ಹೋದ. ರಾತ್ರಿ ಅಪೂರ್ವ ಅನ್ನವನ್ನು ಬಡಿಸುತ್ತಾ, ಆಲೋಚನೆ ಮಾಡ್ಬೇಡ್ರಿ, ಇನ್ನು ಸ್ವಲ್ಪ ದಿನದಲ್ಲಿ ನಿಧಿ ಸಿಕ್ಕೇ ಸಿಗುತ್ತೆ ಹಾಗೆ ಅಂತ ಹೇಳಿದ್ಲು. ಏಕನಾಥಂ ಸಮಯಕ್ಕೋಸ್ಕರ ಕಾಯ್ಕೊಂಡಿದ್ದ. ಒಂದು ದಿನ ಅಪೂರ್ಣ ವಸ್ತುಗಳನ್ನು ತೆಗೆದುಕೊಂಡು ಬರಲು ಸಂತೆಗೆ ಹೋದ್ಲು. ಮನೆಯಲ್ಲಿ ಏಕನಾಥ ಒಬ್ಬನೇ ಕುಳಿತುಕೊಂಡು ಇದ್ದ. ಆಗ ಒಂದು ಸಣ್ಣ ಹುಡುಗ ಬಂದ. ಏಕನಾಥ ಮಾಮ, ನಿಮ್ನ ಸ್ವಾಮೀಜಿಯವರು ಕರೀತಾ ಇದ್ದಾರೆ. ಹಾಗೆ ಹೇಳಿದ ತಕ್ಷಣ ಅವಸರದಿಂದ ಏನೂ ಅರ್ಥವಾಗದೆ ಎದ್ದು ಹೋದ. ಸ್ವಾಮೀಜಿಯವರು ನನ್ನ ಕರೀತಾ ಇದ್ದಾರೆ, ಧ್ಯಾನ ಎಲ್ಲ ಮುಗೀತಾ? ಧ್ಯಾನನ? ಏನೋ ಅದು ಧ್ಯಾನ? ಹೀಗೆ ಆಶ್ಚರ್ಯದಿಂದ ಕೇಳಿದ್ರು ಕೃಷ್ಣಸ್ವಾಮಿ. ನಡೆದ ವಿಚಾರವನ್ನು ಕೃಷ್ಣಸ್ವಾಮೀಜಿ ಬಳಿ ಹೇಳಿದ. ಲೇ, ನಿನ್ನ ಹೆಂಡತಿ ನಿನಗೆ ಮೋಸ ಮಾಡಿದಾಳೆ ಕಣೋ. ಏನು ಸ್ವಾಮಿ ನೀವು ಹೇಳೋದು? ನಾನು ಯಾವಾಗ್ಲೂ ಹಾಗೆ ಹೇಳಲೇ ಇಲ್ಲ. ಹಾಗೆ ಹೇಳಿದಾಗ ಏಕನಾಥನಿಗೆ ಕೋಪ ಬಂತು. ಏಕನಾಥ ತನ್ನ ಹೆಂಡತಿ ಮೇಲೆ ಕೋಪದಿಂದ ಮನೆಗೆ ಹೋದ. ಹೆಂಡತಿ ಕೂತ್ಕೊಂಡಿದ್ಲು. ಅಪೂರ್ಣ ನನ್ ಜೊತೆ ಸುಳ್ಳು ಹೇಳ್ದ ಹಾಗೆ ಅಂತ ಹತ್ತಿರ ಬಂದ. ನಾನು ಹೇಳೋದ್ನ ಕೇಳ್ರಿ. ಏನು ಅಂತ ಹೇಳೋದು? ನನ್ಗೆ ಹುಚ್ಚಿಡ್ದಿದೆ ಅನ್ಕೊಂಡಿದ್ದೀಯಾ? ಅದಲ್ಲ ರೀ, ನನ್ನ ನೋಡಿದ್ರೆ ನಿಂಗೆ ಹೇಗೆ ಕಾಣುತ್ತೆ? ಹಬ್ಬಾ, ನಿಧಿ ಸಿಕ್ತು ಕಣ್ರಿ ಹಾಗೆ ಅಂತ ಜೋರಾಗಿ ಹೇಳಿದ್ಲು. ಏಕನಾಥ ಏನು ಮಾತನಾಡದೆ ಹಾಗೇನೆ ಕೂತ್ಕೊಂಡ. ಹೌದು ರೀ, ಬನ್ನಿ ನನ್ ಜೊತೆ ಬನ್ನಿ, ತೋರಿಸ್ತೀನಿ. ಏಕನಾಥನನ್ನು ಅಪೂರ್ಣ ಮನೆಯ ಹಿಂದೆ ಕರ್ಕೊಂಬಂದ್ಲು. ಅಲ್ಲಿ ತುಂಬಾ ಬಾಳೆ ಗಿಡಗಳಿತ್ತು. ಅದರಲ್ಲಿ ಬಾಳೆಹಣ್ಣುಗಳು ಕೂಡ ಬಿಟ್ಟಿತ್ತು. ಅದನ್ನು ನೋಡಿ, ಇದು ನೀವೇ ಭೂಮಿಯನ್ನು ಅಗೆದು ನೆಟ್ಟಿರುವ ಬಾಳೆ ಗಿಡಗಳು ಕಣ್ರಿ, ಇದ್ನ ಸಂತೆಯಲ್ಲಿ ತಗೊಂಡೋಗಿ ಮಾರಿದ್ರೆ ನಿಮ್ಗೆ ಒಳ್ಳೆ ಲಾಭ ಸಿಗುತ್ತೆ ಹಾಗೆ ಅಂತ ಹೇಳಿದಾಗ, ನೀವು ಹಗ್ಲು ಕನ್ಸು ಕಾಣ್ತಾ ಇದ್ರೆ ಕನ್ಸಾಗಿನೇ ಉಳಿಯುತ್ತೆ ಹಾಗೆ ಹೇಳಿ ಹಣ್ಣುಗಳನ್ನು ತೋರ್ಸುದ್ಲು. ಒಬ್ಬ ಮನುಷ್ಯ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಹಣ ಸಂಪಾದನೆ ಮಾಡ್ಬೋದು ರೀ, ಆದ್ರೆ ಯಾವುದೇ ಕೆಲಸ ಮಾಡದಿದ್ರೆ ಈ ಸಮಾಜದಲ್ಲಿ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ರೀ ಹಾಗೆ ಅಂತ ಹೇಳಿದ್ಲು. ಹಾಗೆ ಹೇಳಿದಾಗ ಏಕನಾಥನಿಗೆ ತನ್ನ ಹೆಂಡತಿ ಹೇಳಿದ ಮಾತು ಅರ್ಥವಾಯಿತು. ಆ ಬಾಳೆ ತೋಟದ ಜೊತೆಗೆ ತನ್ನ ಹೊಲದಲ್ಲಿ ಕೂಡ ಕೆಲಸ ಮಾಡಿದ. ಏಕನಾಥನಲ್ಲಿ ಆದ ಬದಲಾವಣೆಯನ್ನು ನೋಡಿ ಅಪೂರ್ಣ ಸಂತೋಷಪಟ್ಲು. ಕಷ್ಟಪಡ್ತಾ ಇರುವ ಏಕನಾಥ ಜಮೀನ್ದಾರ ಆಗಬೇಕು ಅಂತ ಆಶಿಸೋಣ.